ಅತ್ಯುತ್ತಮವಾಗಿ ಸದೃಢವಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟದ ಬಸ್ಗಳನ್ನು ಕೂಡ ಇವತ್ತು ನೀವು ನೋಡ್ತಾ ಇದ್ದೀರಿ. ಬಸ್ಗಳನ್ನು ಕೂಡ ಮುಖೇನ ಒಂದು ಸಿ ಸಾರಿಗೆ ಬರೀ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಬೇಕಾಬಿಟ್ಟೆ ಆಗಲಿ ಬೇಕಾಬಿಟ್ಟಿ ರೀತಿಯಲ್ಲಿ ನಡೆಸ್ಕೊಳ್ಳತಕ್ಕಂಥದ್ದಲ್ಲ, ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನು ನಾವು ಹೆಣ್ಮಕ್ಳು, ಈ ರಾಜ್ಯದ ಹೆಣ್ಮಕ್ಳು, ಈ ಜಿಲ್ಲೆಯ ಹೆಣ್ಮಕ್ಳು, ನಮ್ಮ ತಾಲೂಕಿನ ಹೆಣ್ಮಕ್ಳು ಸಾಕಷ್ಟು ಉಪಯೋಗಿಸ್ಕೊಂಡಿದ್ದಾರೆ. ಆ ಮುಖೇನ ಹೆಣ್ಮಕ್ಳನ್ನ ಸ್ವತಂತ್ರವಾಗಿ ಅವ್ರಿಗೊಂದು ಆರ್ಥಿಕವಾಗಿ ಒಂದು ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಆ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಅಕ್ಕಿ ಕೊಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಯುವನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಹಣ ಕೊಡ್ತ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇರ್ಬೋದು. ಸುಮಾರು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಅಗಾಧ ಪ್ರಮಾಣದ ಹಣವನ್ನು ರಾಜ್ಯ ಸರ್ಕಾರ ಕೊಟ್ಟ ಮಾತಿಗೆ ತಪ್ಪದೆ ಟೀಕೆ ಟಿಪ್ಪಣಿಗಳು ಎಷ್ಟೇ ಬರಲಿ, ಅದೇ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಬಿ ಜೆ ಪಿಯವರು ಹೆಣ್ಮಕ್ಳಿಗೆ ಉಚಿತವಾಗಿ ಸಂಚಾರ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಹೆಣ್ಮಕ್ಳು ದಾರಿ ತಪ್ತಾರೆ ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನು ಕೂಡ ನಮ್ಮ ಮನೆ ಹೆಣ್ಮಕ್ಳುಗಳ ಬಗ್ಗೆ, ಈ ರಾಜ್ಯದ ಹೆಣ್ಮಕ್ಳುಗಳ ಬಗ್ಗೆ ಬಹಳ ಕೇವಲವಾಗಿ ಮಾತಾಡೋದು ಕೂಡ ನಾವು ನೋಡಿದ್ದೀವಿ. ಗೌರವವನ್ನು ಕೊಡದೆ ನಮ್ಮ ಹೆಣ್ಮಕ್ಳಿಗೆ ಅಗೌರವವನ್ನ ಸೂಚಿಸ್ತಕ್ಕಂಥ ವಿಚಾರದಲ್ಲಿ J D S B J P ಅವರು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹೆಣ್ಮಕ್ಳು ಪರವಾಗಿ, ಮಹಿಳೆಯರ ಪರವಾಗಿ ಕಾರ್ಯಕ್ರಮ ಕೊಡೋದ್ರಲ್ಲಿ ಯಾವುದೇ ಪಕ್ಷಗಳಿಗಿನ್ನ ಮುಂದಾಗಿದ್ದೇವೆ. ಇವತ್ತು ಆ ಒಂದು ವಿಚಾರವಾಗಿ ಆ ಹೆಣ್ಮಕ್ಳ ಆಶೀರ್ವಾದ ನಿರಂತರವಾಗಿ ಆ ನಿರಂತರವಾಗಿ ಈ ವಿಚಾರದಲ್ಲಿ ನಾವು ಹೆಣ್ಮಕ್ಳ ಜೊತೆ ಇದ್ದು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಆ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು.